ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಆಯುಷ್ ಕೈಯಲ್ಲಿದ್ದ ಟೀ ಕಪ್ ಖಾಲಿಯಾಗಿತ್ತು. ಭಾರ್ಗವನ ಕೈಯಲ್ಲಿ ಬಿಯರ್ ಬಾಟಲ್ ಇತ್ತು. ಇಬ್ಬರೂ ಬಾರ್ನಲ್ಲಿ ಕುಳಿತಿದ್ದರು. Are you okay ಅಣ್ಣ? ಕೇಳಿದ ಆಯುಷ್ ಟೆರೆಸಿಗೆ ಬಂದಾಗ. I am always okay ಎಂದವನ ಮನದಲ್ಲಿ ಸಣ್ಣ ಬೇಸರವೋ ಕೋಪವೋ ಇತ್ತು. ಆದರೆ ಅವ ತೋರಿಸಿಕೊಳ್ಳುವವನಲ್ಲ. ಮತ್ತೆ ಗ್ಲಾಸ್ ಬದಲಾಗಿ ಬಾಟಲ್ ಇದೆ ಕೈಯಲ್ಲಿ, ಇಷ್ಟೊಂದು ಕುಡಿಬೇಡ ನೀನು ಎಂದವ ಅವ ಕುಡಿಯುವುದನ್ನು ವಿರೋಧಿಸುವವನಲ್ಲ. ಆದರೆ ಹೆಚ್ಚು ಬೇಡ ಎಂದು ಹೇಳುತ್ತಿದ್ದನಷ್ಟೆ. ಗ್ಲಾಸ್ ಯಾಕೋ ಬೇಡ ಅನ್ನಿಸ್ತು ಎಂದ ಭಾರ್ಗವ್ ಕುಡಿಯುತ್ತ. ನನಗೆ ಸ್ವಪ್ನ ಗುಣ ಗೊತ್ತಾದ್ಮೇಲೆ ಇಷ್ಟನೇ ಆಗಿರಲಿಲ್ಲ ಅಣ್ಣ ಅವರು. ಈ ಮದುವೆ ಕ್ಯಾನ್ಸಲ್ ಆಗಿದ್ದೇ ಒಳ್ಳೇದಾಯ್ತು ಎಂದ ಆಯುಷ್. ಭಾರ್ಗವ್ ಮಾತನಾಡದೆ ಎತ್ತಲೋ ನೋಡುತ್ತಾ ಕುಡಿಯುತ್ತ ಕುಳಿತನಷ್ಟೆ. ಅದೇ ಸಮಯಕ್ಕೆ ಬಂದಳು ಪೂರ್ಣ ಅಲ್ಲಿಗೆ ಅವರನ್ನು ಕರೆಯಲೆಂದು. ಟೆರೆಸಿಗೆ ಬಂದವಳನ್ನು ಕಾಣುತ್ತಲೇ ಏಯ್ ಶುಗರ್ಲೆಸ್, ಕಮ್ ಎಂದ ಭಾರ್ಗವ್. ಆಯುಷ್ ತಿರುಗಿ ನೋಡಿದ ಅವಳತ್ತ. ಅವನ ಮಾತಿಗೆ ಮುಂದೆ ಬಂದವಳು ಆಂಟಿ ಕರೀತಿದ್ದಾರೆ ನಿಮ್ಮಿಬ್ಬರನ್ನು ಎಂದಳು ಅವರನ್ನೇ ನೋಡುತ್ತ. ಭಾರ್ಗವ್ ಕುಡಿಯುತ್ತಿರುವುದನ್ನು ಕಂಡು ಅವ ಬೇಸರದಲ್ಲಿರುವನೇನೋ ಎಂದುಕೊಂಡಳು. ಅವಳ ಮಾತಿಗೇನೂ ಮಾತನಾಡದೆ thanks ಕಣೆ ಶುಗರ್ಲೆಸ್, ಇವತ್ತು ನಿನ್ನಿಂದ ನಾನು ತಪ್ಪು ಮಾಡೋದು ತಪ್ತು ಎಂದ ಭಾರ್ಗವ್ ತಾನು ಸ್ವಪ್ನಳನ್ನು ಹೊಡೆಯಲು ಕೈ ಎತ್ತಿದಾಗ ಅವಳು ತಡೆದಿದ್ದನ್ನು ನೆನಪಿಸಿಕೊಂಡು. ಅಂದ್ರೆ? ಅರ್ಥ ಆಗ್ಲಿಲ್ಲ ಅಣ್ಣ ಕೇಳಿದ ಆಯುಷ್ ಅವನ ಮಾತುಗಳು ಅರ್ಥವಾಗದೆ. ಕೈಯಲ್ಲಿ ಬಾಟಲ್ ಹಿಡಿದುಕೊಂಡೇ ಚೇರಿನಿಂದ ಇಳಿದು ಅವಳ ಮುಂದೆ ಬಂದ ಭಾರ್ಗವ್. ಅಂದ್ರೆ ಇವತ್ತು ಕೋಪದಲ್ಲಿ ನಾನು ಆ ದುಸ್ವಪ್ನಳ ಕೆನ್ನೆಗೆ ಬಾರಿಸ್ಬಿಡ್ತಿದ್ದೆ ಆಯು. ಈ ಪೂರ್ಣ ಮಹೇಶ್ವರಿ ಅಡ್ಡ ಬಂದು ತಡೆದ್ಬಿಟ್ಲು ನನ್ನನ್ನು ಎಂದವ ಕೈಯಲ್ಲಿದ್ದ ಬಾಟಲ್ ಬಾಯಿಗಿಟ್ಟು ಹೊಟ್ಟೆಗಿಳಿಸಿದ. ಅವ್ರಿಗೆ ಹೊಡೆಯೋಕೆ ಹೋಗಿದ್ಯಾ ಅಣ್ಣ ನೀನು? ಆಶ್ಚರ್ಯದಿಂದ ಕೇಳಿದ ಆಯುಷ್. ಅಂದಮೇಲೆ ತಿಳ್ಕೊ ಅವಳು ಅಷ್ಟು ಒರಟಾಗಿ ಮಾತಾಡಿದ್ಲು ಅಂತ ಎಂದ ಭಾರ್ಗವ್ ಪೂರ್ಣಳನ್ನೇ ನೋಡುತ್ತಾ. ಯಾಕೆ ಸುಮ್ಮನೆ ನಿಂತಿದ್ಯಾ? ಏನು ಮಾತಾಡದೆ ನೀನು ಹೀಗೆ ಸೈಲೆಂಟಾಗಿ ನಿಂತ್ಕೊಂಡ್ರೆ ನೀನು ಹುಷಾರಾಗಿದೆಯೋ ಇಲ್ವೋ ಅನ್ನೋ ಅನುಮಾನ ಬರುತ್ತೆ ನನಗೆ ಎಂದ. ಕೈಯಲ್ಲಿದ್ದ ನಶೆ ನಿಧಾನವಾಗಿ ತಲೆಗೆ ಏರುತ್ತಿತ್ತವನಿಗೆ. ಆ್ಯಟಿಟ್ಯೂಡ್ ತೋರಿಸೋ ಹುಡುಗಿರೆಲ್ಲ ನಿನಗೆ ಲೆಕ್ಕಕ್ಕಿಲ್ಲ ಅಲ್ವಾ? ಅದಕ್ಕೆ ಇನ್ಮುಂದೆ ಸುಮ್ಮನಿದ್ಬಿಡ್ತೀನಿ ನಿನ್ನ ಮುಂದೆ ನಾನೇ ಎಂದಳು ಮುಖ ಸಣ್ಣದು ಮಾಡಿ. ಶರಾವತಿಯವರ ಮುಂದೆ ಅವನಾಡಿದ್ದ ಮಾತದು. ಅದನ್ನು ತನಗೇ ಎಂದುಕೊಂಡಿದ್ದಳಲ್ಲವೇ ಇವಳು. ಹಾಗಾಗಿ ಅವನ ಮುಂದೆಯೇ ಅಂದು ಮುನಿಸು ತೋರಿಸಿದಳು. ಅಂದರೆ ಏನು ನಿನ್ನ ಮಾತಿನ ಅರ್ಥ? ಕೇಳಿದವನ ಕೈಯಲ್ಲಿ ಬಾಟಲ್ ಹಾಗೆಯೇ ಇತ್ತು. ಅದರಲ್ಲಿದ್ದ ಮದ್ಯಪಾನ ಆಗಾಗ ಚೂರು ಅವನ ಹೊಟ್ಟೆಗೆ ಸೇರುತ್ತಲೇ ಇತ್ತು. ನೀನೇ ಹೇಳಿದ್ಯಲ್ಲ ಆಗಲೇ ಎಲ್ಲರ ಮುಂದೆ, ಮಿಡ್ಲ್ ಕ್ಲಾಸ್ ಹುಡುಗಿ ಆಗಿದ್ರೂ ಆ್ಯಟಿಟ್ಯೂಡ್ ತೋರಿಸಿದ್ರೆ ನಿನಗೆ ಲೆಕ್ಕಕ್ಕೆ ಇಲ್ಲ ಅಂತ. ಮಿಡ್ಲ್ ಕ್ಲಾಸ್ ಅಂದರೆ ತಮಾಷೆ ಅಲ್ವಾ ನಿನಗೆ? ನಾನು ಮಿಡ್ಲ್ ಕ್ಲಾಸ್ ಹುಡುಗಿ ಅಲ್ಲದೆ ನಿನಗೆ ಆ್ಯಟಿಟ್ಯೂಡ್ ತೋರಿಸ್ತೀನಿ ಅಂತ ನೀನೇ ಹೇಳ್ತೀಯ. ಅದಕ್ಕೆ ನಿನ್ನ ಮುಂದೆ ಮಾತಾಡದೆ ಸುಮ್ಮನಿದ್ಬಿಡ್ತೀನಿ ಎಂದಳು ಮುನಿಸಲ್ಲೇ. ನಿಮ್ಮ ಹುಡುಗಿರ ಪ್ರಾಬ್ಲಮ್ಮೇ ಇದು ನೋಡೆ ಶುಗರ್ಲೆಸ್. ನಾವು ಗಂಡಸರು ಏನೋ ಒಂದು ಹೇಳಿದರೆ ನೀವು ಇನ್ನೊಂದು ಅರ್ಥ ಮಾಡ್ಕೊಂಡಿರ್ತೀರ ಎಂದ ಅವಳನ್ನೇ ನೋಡುತ್ತಾ. ಪೂರ್ಣ ಮಾತನಾಡಲಿಲ್ಲ. ಆಯುಷ್ ಅವರಿಬ್ಬರ ಮಾತುಗಳನ್ನು ಕೇಳುತ್ತಾ ಕುಳಿತಿದ್ದ.
ನಾನೇನಾದ್ರೂ ನೀನೇ ಅಂತ ಹೇಳಿದ್ನಾ ನಿನಗೆ? ನಾರ್ಮಲ್ ಆಗಿ ಹೇಳ್ದೆ ಅಷ್ಟೆ. ಆ ಮಾತು ನಿನಗಲ್ವೇ? ನೀನು ಆಟಿಟ್ಯೂಡ್ ತೋರಿಸ್ತೀಯ ನನ್ನ ಮುಂದೆ, ಆದರೆ ಎಲ್ಲ ಹುಡುಗಿರ ಹಾಗಲ್ಲ ಬಿಡು ನೀನು. ನಿನ್ನ ಆಟಿಟ್ಯೂಡ್ ಬೇರೆನೇ ಇದೆ ಎನ್ನುತ್ತಾ ಆಯುಷ್ ಬಳಿ ಬಂದು ಕುಳಿತ. ಅವನ ಮಾತು ಕೇಳಿ ಪೂರ್ಣಳಿಗೆ ನೆಮ್ಮದಿ. ಬೇರೆ ಹುಡುಗಿರು ಈ ಭಾರ್ಗವ್ಗೆ ಆಟಿಟ್ಯೂಡ್ ತೋರಿಸಿದ್ರೆ ನಾನು ಅಲ್ಲೇ ಉತ್ತರ ಕೊಟ್ಟಿರ್ತೀನಿ. ಅವರು ಹೆದರ್ಕೊಂಡು ನನ್ನನ್ನು ನೋಡದೆ ಹೋಗ್ಬಿಡ್ತಾರೆ. ಆದರೆ ನೀನಿದ್ಯಾ ನೋಡು, ಶುಗರ್ಲೆಸ್ ನೀನು. ನಾನು ಎಷ್ಟೇ ಬೈದರೂ ಮತ್ತೆ ನನಗೆ ಅಡ್ಡ ಆಗಿ ಎದುರು ಮಾತಾಡ್ತಾ ನಿಲ್ತೀಯ. ಈ ಭಾರ್ಗವ್ಗೆ ಇಷ್ಟೊಂದು ಧೈರ್ಯ ತೋರಿಸಿದ ಹೆಣ್ಣು ನೀನೇ ಮೊದಲು ಕಣೆ. ಅದಕ್ಕೆ ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ ನಾನು. ಅಮ್ಮನ ಮುಂದೆ ಸಾರಿ ಬಗ್ಗೆ ಮಾತಾಡೋದಿಲ್ಲ ಅಂತ ಹೇಳಿದ್ದೀನಿ ನಿಜ, ಆದರೆ ನಿನ್ನನ್ನು ಕಾಡದೆ ಇರೋದಿಲ್ಲ ನಾನು ಎಂದವನಿಗೆ ಅಮಲೇರಿತ್ತು. ಹಾಂ, ಗೊತ್ತಿದೆ ನನಗೂ ನಿನ್ನ ಅಹಂಕಾರ ಎಂದಳು ಹುಡುಗಿ ಮುನಿಸಲ್ಲಿ ಕೈಕಟ್ಟಿ ನಿಂತು. ಸಿಕ್ಕಾಗ್ಲೆಲ್ಲ ನಿಮ್ಮಿಬ್ಬರಿಗೂ ಜಗಳ ಮಾಡದೇ ಇದ್ರೆ ಸಮಾಧಾನನೇ ಇರೋದಿಲ್ಲ ಅಲ್ವಾ? ಕೇಳಿದ ಆಯುಷ್ ಇಬ್ಬರನ್ನೂ ನೋಡುತ್ತಾ. ಅದನ್ನ ನಿಮ್ಮ ಅಣ್ಣನಿಗೆ ಹೇಳಿ ಆಯುಷ್, ಹೇಳ್ತಿದಾರಲ್ಲ ಅವರೇ ಕಾಡದೇ ಇರೋದಿಲ್ಲ ಅಂತ ಎಂದಳು ಭಾರ್ಗವನನ್ನೇ ನೋಡುತ್ತಾ. ಇದೇ ಆಟಿಟ್ಯೂಡ್ ನೋಡು ನನಗೆ ಆಗದಿರೋದು ಎಂದ ಭಾರ್ಗವ್ ಅವಳನ್ನೇ ದಿಟ್ಟಿಸುತ್ತಾ. ಅವನ ನೋಟದಲ್ಲಿ ಅವಳನ್ನು ಕೆಣಕುವ ಆಸೆ ಇತ್ತು. ಅದಕ್ಕೆ ಸುಮ್ಮನಿರ್ತೀನಿ ಅಂದಿದ್ದು ನಾನು ಎಂದಳು ಎತ್ತಲ್ಲೋ ನೋಡುತ್ತಾ. ನನ್ನ ಮುಂದೆ 5 ನಿಮಿಷ ಸುಮ್ಮನಿದ್ದು ತೋರಿಸು ನೀನು ಸಾಕು ಎಂದ ಭಾರ್ಗವ್ ಮತ್ತೆ ಬಾಟಲ್ ಬಾಯಿಗಿಟ್ಟು. ಅಂದರೆ ನಾನು ಅಷ್ಟೊಂದು ಮಾತಾಡ್ತೀನಿ ಅಂತಾನಾ ನಿನ್ನ ಮಾತಿನ ಅರ್ಥ? ಕೈಕಟ್ಟಿ ನಿಂತು ಜೋರು ಮಾಡಿ ಕೇಳಿದಳು. ಅದನ್ನು ಬಿಡಿಸಿ ಬೇರೆ ಹೇಳಬೇಕಾ ನಿನಗೆ ಎಂದ ಭಾರ್ಗವ್ ನಶೆ ಏರಿದ್ದರೂ ಮಾತು ಬಿಡದವ. ನೀನು ಏನು ಕಡಿಮೆ ಮಾತಾಡೋದಿಲ್ಲ, ನೀನು ನನಗಿಂತ ಜಾಸ್ತಿ ಮಾತಾಡ್ತೀಯ ಎಂದಳು ಮಾತಿಗೆ ಮಾತು ಬೆಳೆಸಿ. ನಡೆದು ಹೋದ ಘಟನೆಯ ಬಗ್ಗೆ ಯೋಚನೆ ಇಲ್ಲ ಅವಳಲ್ಲಿ. ಎಂದಿನಂತೆ ಅವನ ಜೊತೆ ಕೋಳಿ ಜಗಳವೇ ಅವಳದ್ದು. ಮೈಸೂರಿನ ಕಿಂಗ್ ಭಾರ್ಗವ್ ಶರ್ಮಾ ಕಣೆ ನಾನು. ನಿನಗಿಂತ ಒಂದಿಂಚು ಜಾಸ್ತಿನೇ ಇರಬೇಕಲ್ಲ ಎಲ್ಲದರಲ್ಲೂ ಎಂದವ ಮತ್ತೆ ಚೇರಿನಿಂದ ಇಳಿದು ಅವಳತ್ತ ಬಂದ. ಅವ ಸನಿಹ ಬಂದಾಗ ಮೂಗಿಗೆ ಬಡಿದ ವಾಸನೆಗೆ ಮುಖ ಕಿವುಚಿ ಮೂಗು ಮುಚ್ಚಿದಳು ಹುಡುಗಿ. ಯಾಕೆ ಮೂಗು ಮುಚ್ತಿದ್ಯಾ, ನೀನು ಕುಡಿಯೋದಿಲ್ವಾ? ಕೇಳಿದವನ ಕಣ್ಣುಗಳನ್ನೇ ನೋಡಿದಳು ಕೋಪದಿಂದ. ಕೆಂಪೇರಿದ್ದವು. ಆದರೂ ಬೇಕೆಂದೇ ಕಾಡುತ್ತಿದ್ದ ಅವಳನ್ನು. ನಿನಗೆ ಶುಗರ್ಲೆಸ್ ಲಡ್ಡು ಮಾಡೋದು ಬಿಟ್ಟರೆ ಬೇರೇನೂ ಬರೋದೇ ಇಲ್ಲ ಬಿಡು ತಾನೇ ಎಂದ ಕುಡಿಯುತ್ತ. ನನಗೆ ಕುಡಿಯೋರನ್ನ ಕಂಡ್ರೇನೆ ಆಗೋದಿಲ್ಲ, ಕೆಟ್ಟ ಅಭ್ಯಾಸ ಅದು ಎಂದಳು ಪೂರ್ಣ ಅವನನ್ನೇ ದಿಟ್ಟಿಸಿ. ಎಷ್ಟು ಮಾತಾಡ್ತೀಯೇ, ಹೇಳಿಲ್ವಾ ನಾನು 5 ನಿಮಿಷನೂ ಮಾತಾಡದೆ ಇರೋದಿಲ್ಲ ನೀನು ಎನ್ನುತ್ತಾ ಪಕ್ಕದಲ್ಲಿ ಹೆಜ್ಜೆ ಇಡುತ್ತಿದ್ದ ಭಾರ್ಗವ್ ಸರಿಯಾಗಿ ನಿಲ್ಲಲಾಗದೆ ವಾಲುತ್ತಿದ್ದಂತೆ ಭಾರ್ಗವ್ ಎಂದವಳೇ ಅವನೆಲ್ಲಿ ಬೀಳುವನೋ ಎಂದುಕೊಂಡು ಅವನ ತೋಳು ಹಿಡಿದಳು ಹುಡುಗಿ ತಕ್ಷಣ. ಅಣ್ಣ ಎಂದ ಆಯುಷ್ ಕೂಡ ಬಂದು ಅವನನ್ನು ಹಿಡಿದು ನಿಂತ. ನಾನು ಬೀಳೋದಿಲ್ಲ ಆಯು, ನಿನಗೆ ಗೊತ್ತಿಲ್ವಾ, I am always strong ಎನ್ನುತ್ತಾ ಅವನಿಂದ ಬಿಡಿಸಿಕೊಂಡು ನಿಂತ ಭಾರ್ಗವ್. ಬೀಳುವಷ್ಟೇನೂ ಏರಿರಲಿಲ್ಲ ಅವನಿಗಿನ್ನೂ. ನಿಂತ್ಕೊಳ್ಳೋದಕ್ಕೂ ಆಗ್ತಿಲ್ಲ, ಆದರೂ ಆಟಿಟ್ಯೂಡ್ಗೆ ಕಡಿಮೆ ಇಲ್ಲ ನೋಡು ನಿನ್ನ ಹತ್ರ ಎಂದಳು ಪೂರ್ಣ ಅವನಿಗೆ ರೇಗುತ್ತಾ. ನಿನಗೆ ಎಷ್ಟು ಸರಿ ಹೇಳಬೇಕೆ ಶುಗರ್ಲೆಸ್, ನಾನು ಮೈಸೂರಿನ ಕಿಂಗ್ ಅಂತ ಎಂದ ಭಾರ್ಗವ್ ಕುಡಿಯುವುದನ್ನು ಬಿಟ್ಟಿರಲಿಲ್ಲ ಇನ್ನು. ಅಣ್ಣ, ಮೊದಲು ಈ ಬಾಟಲ್ ಬಿಡು, ನಡಿ ಕೆಳಗೆ, ಸಾಕಿನ್ನು ಅವನ ಕೈಯಲ್ಲಿನ ಬಾಟಲ್ ತೆಗೆದುಕೊಂಡು ಪಕ್ಕಕ್ಕಿಡುತ್ತ ಎಂದ ಆಯುಷ್. ನೋ ನೋ, ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಇರೋಣ ಎಂದ ಆಯುಷ್ನ ಕೈ ಹಿಡಿದು.
ಓಕೆ ಬಾ ಕೂತ್ಕೋ ಎಂದ ಆಯುಷ್ ಅವನ ಜೊತೆ ಚೇರಿನಲ್ಲಿ ಕುಳಿತ. ಅವನ ಮನದ ಬಗ್ಗೆ ಗೊತ್ತವನಿಗೆ, ಹಾಗಾಗಿ ವಿರೋಧಿಸಲಿಲ್ಲ ಅವ. ನನಗೆ ಲೇಟ್ ಆಗ್ತಿದೆ, ನಾನು ಹೋಗ್ತೀನಿ ಇನ್ನು. ಆಂಟಿ ಕರೀತಿದ್ದಾರೆ ಅಂತ ಹೇಳೋಕೆ ಬಂದ್ರೆ ಇಲ್ಲಿ ಮೈಸೂರಿನ ಕಿಂಗ್ ಹೊಸ ಅವತಾರ ನೋಡ್ದೆ ಎಂದಳು ಮತ್ತೆ ಭಾರ್ಗವನನ್ನು ಕೆಣಕಿ. ಏಯ್ ಹೋಗೆ ಸುಮ್ನೆ ಎಂದ ಭಾರ್ಗವ್. ಹಾಂ ಹೋಗ್ತೀನಿ ಬಿಡು ಎಂದ ಪೂರ್ಣ. ಆಯುಷ್ ನಾನು ಹೋಗ್ಬರ್ತೀನಿ ಎಂದಳು ಅವನನ್ನು ನೋಡಿ. ಓಕೆ ಪೂರ್ಣ, ನಾವು ಇನ್ನೊಂದು ಸ್ವಲ್ಪ ಹೊತ್ತು ಇಲ್ಲೇ ಇದ್ದು ಬರ್ತೀವಿ ಅಂತ ಹೇಳಿ ಅಮ್ಮನಿಗೆ. ಹಾಗೆ ಅಣ್ಣ ಡ್ರಿಂಕ್ಸ್ ಮಾಡಿದ್ದಾನೆ ಅಂತ ಹೇಳಿಬಿಡಿ ಎಂದ. ಸರಿ ಎಂದವಳು ನಡೆದಳು ಅಲ್ಲಿಂದ. ಅಣ್ಣ, ನಾನೊಂದು ಪ್ರಶ್ನೆ ಕೇಳಲಾ ನಿನಗೆ? ಪೂರ್ಣ ಅಲ್ಲಿಂದ ಹೋದ ನಂತರ ಎಂದ ಆಯುಷ್ ಭಾರ್ಗವನತ್ತ ತಿರುಗಿ ಕುಳಿತು. ಹ್ಞೂ ಎಂದವ ಮತ್ತೆ ಬಾಟಲ್ ಹಿಡಿದ. ಅವನ ಕೈ ಹಿಡಿದು ತಡೆದ ಆಯುಷ್, ಸಾಕಿನ್ನು, ನನ್ನ ಪ್ರಶ್ನೆಗೆ ಉತ್ತರ ಕೊಡು ಎಂದ. ಬಾಟಲ್ ಬಿಟ್ಟ ಭಾರ್ಗವ್, ಸರಿ ಕೇಳು ಎಂದ. ಸ್ವಪ್ನ ಏನೋ ಆಡಿದ ಒಂದು ಮಾತಿಗೆ ಅವ್ರ ಮೇಲೆ ಕೈ ಎತ್ತಿದೆ. ಅದೇ ಈ ಪೂರ್ಣ ಅಷ್ಟೊಂದು ವಾದ ಮಾಡಿದ್ರೂ ಯಾಕೆ ಸುಮ್ಮನಿರ್ತೀಯ? ಅಂದರೆ ಇವ್ರಿಗೆ ಹೊಡಿ ಅಂತ ಅಲ್ಲ ನನ್ನ ಮಾತಿನ ಅರ್ಥ, ಇವ್ರ ಮೇಲೆ ಯಾಕೆ ಅಷ್ಟೊಂದು ಕಾಳಜಿ ಅಂತ ಎಂದವ ಪ್ರಶ್ನೆ ಮೂಡಿತೆಂದು ಕೇಳಿದನಷ್ಟೆ. ಇವಳು ಮಾಡೋದು ವಾದ ಅಯ್ಯೋ, ಅವಳು ಮಾಡಿದ್ದು ತಪ್ಪು ಅದಕ್ಕೆ. ಈ ಶುಗರ್ಲೆಸ್ಗೆ ಸ್ವಾಭಿಮಾನ ಜಾಸ್ತಿ. ಎಲ್ಲ ಹುಡುಗಿರ ಥರ ಅಪ್ಪನ ದುಡ್ಡಲ್ಲಿ ಮಜಾ ಮಾಡೋ ಹೆಣ್ಣಲ್ಲ ಇವಳು. ಕಷ್ಟಪಟ್ಟು ದುಡಿದು ಅಪ್ಪ ಅಮ್ಮನ ಸಾಕೋ ಹೆಣ್ಣು. ಇವಳೇನು ಅಂತ ನನಗೆ ಇವಳ ಜೊತೆ ಜಗಳ ಮಾಡಿನೇ ಅರ್ಥ ಆಗಿದೆ. ಅದಕ್ಕೆ ಇವಳ ಮೇಲೆ ಅಷ್ಟೊಂದು ಕೋಪ ಇಲ್ಲ ನನಗೆ ಎಂದ ತನ್ನ ಮನದಲ್ಲಿ ಇದ್ದದ್ದನ್ನು ಹೇಳುತ್ತಾ. ಅಣ್ಣನಿಗೆ ಈ ಪೂರ್ಣನೇ ಜೋಡಿ ಆದರೆ ಹೇಗಿರುತ್ತೆ ಎಂದುಕೊಂಡ ಆಯುಷ್ ಮನದಲ್ಲಿಯೇ. ಏನು ಯೋಚನೆ ಮಾಡ್ತಿದೀಯಾ? ಕೇಳಿದ ಅವನಿಂದ ಉತ್ತರ ಬರದಿದ್ದಾಗ. ಏನಿಲ್ಲ ಅಣ್ಣ, ಬೇಜಾರಾಗಿದೆಯಾ ನಿನಗೆ? ಅವ ಅಷ್ಟೊಂದು ಕುಡಿದಿದ್ದನ್ನು ಕಂಡು ಕೇಳಿದ. ನೋ ಆಯು, ಭಾರ್ಗವ್ ಶರ್ಮಾ ಇದಕ್ಕೆಲ್ಲ ಬೇಜಾರು ಮಾಡ್ಕೊಳ್ಳೋದೇ ಇಲ್ಲ ಎಂದವ ಮೇಲೆದ್ದು ಮುಂದೆ ಬಂದು ಅತ್ತಿತ್ತ ನೋಡುತ್ತ ನಿಂತ. ಎಲ್ಲದಕ್ಕೂ ಅಷ್ಟು ಬೇಗ ಬೇಸರಗೊಳ್ಳುವವನಲ್ಲ ಅವ. ಆಯುಷ್ ಸುಮ್ಮನೆ ಕುಳಿತ ಅವನನ್ನೇ ನೋಡುತ್ತ. ಮನೆಯ ಗೇಟಿನತ್ತ ನೋಟ ಹರಿಸಿದ ಭಾರ್ಗವನಿಗೆ ಸ್ಕೂಟಿ ಹತ್ತಿ ಹೊರಟಿದ್ದ ಪೂರ್ಣ ಕಣ್ಣಿಗೆ ಬಿದ್ದಳು. ಅವಳ ಯೋಗ್ಯತೆಯ 1% ಇಲ್ಲ ನೀನು, ಸ್ವಪ್ನಳಿಗೆ ತಾನೇ ಎಂದ ಮಾತು ನೆನಪಾಯಿತು. ನಿಜ ಕಣೆ ಶುಗರ್ಲೆಸ್, ನೀನು ಅವಳ ಹಾಗಲ್ಲ ಎಂದುಕೊಂಡ ತನ್ನಲ್ಲೇ. ಅವಳ ಗುಣದ ಬಗ್ಗೆ ಅರಿತಿದ್ದವನ ಮನದಲ್ಲಿ ಪೂರ್ಣ ಆಗಲೇ ಜಾಗ ಪಡೆದಿದ್ದಳೆಂದು ಅವನರಿವಿಗೆ ಬಂದಿರಲಿಲ್ಲ ಇನ್ನೂ. 2 ದಿನ ಕಳೆದಿತ್ತು. ಭಾರ್ಗವ್ ಮತ್ತು ಸ್ವಪ್ನ ಮದುವೆಯ ವಿಚಾರದ ಬಗ್ಗೆ ವಿಶ್ವಾಸ್ ಶರಾವತಿಯವರ ಜೊತೆ ಮಾತನಾಡಿದಾಗ ಸ್ವಪ್ನಳ ತಪ್ಪುಗಳನ್ನು ನೇರವಾಗಿ ಹೇಳಿದ್ದರು ಅವರ ಮುಂದೆ. ಇಬ್ಬರ ನಡುವೆ ಕೊಂಚ ಗಂಭೀರ ಮಾತುಗಳು ನಡೆದವಾದರೂ ವಿಷಯ ಅಲ್ಲಿಗೆ ಮುಗಿಸಿದ್ದರು. ಪೂರ್ಣಳಿಂದ ಹೀಗಾಗಿದೆ ಎಂಬ ಸುದ್ದಿ ತಿಳಿದ ನಂತರ ಲಕ್ಷ್ಮಜ್ಜಿ ಪದ್ಮಜ್ಜಿಗೆ ಕರೆ ಮಾಡಿ ಶರಾವತಿಯವರ ಜೊತೆಯೂ ಮಾತನಾಡಿದ್ದರು. ಭಾರ್ಗವ್ ಯಾವುದಕ್ಕೂ ತಲೆಕೆಡಿಸಿಕೊಂಡಿರಲಿಲ್ಲ. ಯಾರಿಗೂ ಹೆಚ್ಚೇನೂ ನೋವಾಗದೆ ಎಲ್ಲವೂ ಬಗೆಹರಿದಿತ್ತು ಅಲ್ಲಿಗೆ. ಆ ದಿನ ಮಧ್ಯಾಹ್ನ ಆಯುಷ್ ಒಬ್ಬನೇ ಇದ್ದ ಆಫೀಸಿನಲ್ಲಿ. ಶರಾವತಿ ವಿಶ್ವನ ಜೊತೆ ಫ್ಯಾಕ್ಟರಿಯ ಬಳಿ ಹೋಗಿದ್ದರು. ಊಟದ ಹೊತ್ತಾಗಿತ್ತು. ಇನ್ಹತ್ತು ನಿಮಿಷ ಬಿಟ್ಟು ಮನೆಗೆ ಹೋಗಬೇಕೆನ್ನುವಷ್ಟರಲ್ಲಿ ರಿಸೆಪ್ಷನಿಸ್ಟ್ ಕರೆ ಮಾಡಿ ಅಮೃತಾ ಭೇಟಿಯಾಗಲು ಬಂದಿರುವುದೆಂದು ಹೇಳಿದಳು ಆಯುಷ್ಗೆ. ಅಮೃತಾ ಎಂದು ಹೆಸರು ಕೇಳುತ್ತಲೇ ಅವನ ಮುಖ ರಂಗೇರಿತು. ಒಳಗೆ ಕಳುಹಿಸುವುದಕ್ಕೆ ಹೇಳಿದವ ಅವಳನ್ನು ಕಾಣಲು ಖುಷಿ ಹೊತ್ತು ಕುಳಿತ.
ಆಯುಷ್, ಬನ್ನಿ ಇವತ್ತು ನನ್ನ ಟ್ರೀಟ್. ನಾವಿಬ್ರು ಲಂಚ್ ಹೋಗ್ತಿದೀವಿ ಎಂದಳು ಅಮೃತಾ ಅವನ ಮುಂದೆ ಬರುತ್ತಲೇ. ಅವರಿಬ್ಬರ ಮಧ್ಯೆ ಈಗ ಸಲುಗೆ ಬೆಳೆದಿತ್ತು. ಹಿಂಜರಿಕೆ ಇಲ್ಲದೆ ಮಾತನಾಡುತ್ತಿದ್ದರು ಇಬ್ಬರು. ಇದೇನಿದು ಇದ್ದಕ್ಕಿದ್ದಾಗೆ ಸರ್ಪ್ರೈಸ್ ಎಂದ ಅವಳನ್ನೇ ನೋಡುತ್ತ. ಹಾಗೆ, ಸರ್ಪ್ರೈಸ್ ಇರಲಿ ಅಂತಾನೆ ಬಂದೆ. ಬನ್ನಿ ಹೋಗೋಣ ಎಂದಳು ಅವಸರಿಸಿ. ಹಾಂ ಹಾಂ, ಇಷ್ಟೊಂದು ಅವಸರ ಯಾಕೆ, ಕುತ್ಕೋ ಹೋಗೋಣ ಎಂದವ ತನ್ನ ಮುಂದಿದ್ದ ಫೈಲ್ ಮುಚ್ಚಿಟ್ಟ. ಲಂಚ್ ಮುಗಿದ್ಮೇಲೆ ಮತ್ತೆ ನಾನು ಆಫೀಸ್ಗೆ ಹೋಗಬೇಕು, ಸೊ ಲೇಟ್ ಮಾಡಬೇಡಿ ಬನ್ನಿ ಎಂದಳು ಕುಳಿತುಕೊಳ್ಳದೆ. ವೇಟ್ ಅ ಮಿನಿಟ್, ಅಮ್ಮನಿಗೆ ಕಾಲ್ ಮಾಡಿ ಊಟಕ್ಕೆ ಬರೋದಿಲ್ಲ ಅಂತ ಹೇಳ್ತೀನಿ. ಇಲ್ದಿದ್ರೆ ನನಗೋಸ್ಕರ ವೇಟ್ ಮಾಡ್ತಾರೆ ಅವರು ಎಂದವ ಮೇಲೇಳದೆ ಶರಾವತಿಯವರಿಗೆ ಕರೆ ಮಾಡಿದ. ಅಮ್ಮ, ನಾನು ಊಟಕ್ಕೆ ಮನೆಗೆ ಬರೋದಿಲ್ಲ, ಫ್ರೆಂಡ್ ಜೊತೆ ಲಂಚ್ ಹೋಗ್ತಿದ್ದೀನಿ ಎಂದ ಶರಾವತಿಯವರು ಕರೆ ರಿಸೀವ್ ಮಾಡಿದಾಗ. ಸರಿ ಹೋಗ್ಬಾ ಎಂದ ಶರಾವತಿ ಹೆಚ್ಚೇನೂ ಹೇಳದೆ ಕಾಲ್ ಕಟ್ ಮಾಡಿದರು. ಅಮ್ಮನ್ನ ಕೇಳದೆ ಏನೂ ಮಾಡೋದಿಲ್ಲ ಅನ್ಸುತ್ತೆ ಎಂದಳು ಅಮೃತ ಅವ ಮೇಲೆದ್ದಾಗ. ಅವರನ್ನ ಕೇಳದೆ ಅಲ್ಲ, ಅವ್ರಿಗೆ ಹೇಳದೆ ಏನೂ ಮಾಡೋದಿಲ್ಲ ಎಂದ ಆಯುಷ್ ಅವಳ ಜೊತೆ ಚೇಂಬರಿನಿಂದ ಹೊರಬಂದ. ತನ್ನ ಕಾರಿನಲ್ಲಿಯೇ ಅವಳನ್ನು ರೆಸ್ಟೋರೆಂಟಿಗೆ ಕರೆದುಕೊಂಡು ಹೊರಟ. ಅವರಿಬ್ಬರ ಮಾತುಗಳು ಈಗ ಹೆಚ್ಚಾಗಿದ್ದವು. ಆಯುಷ್ ಬೆಳಗ್ಗೆ ಎದ್ದ ಕೂಡಲೇ ಅಮೃತಾಗೊಂದು ಬೆಳಗಿನ ಶುಭಾಶಯ ಹೇಳಿಯೇ ಕೆಲಸ ಶುರು ಮಾಡುತ್ತಿದ್ದ. ಅವಳು ಕೂಡ ಅವನಂತೆಯೇ ಅವನ ಜೊತೆ ಮಾತು ಶುರು ಮಾಡಿದರೆ ಬೇಗ ಮುಗಿಸುತ್ತಿರಲಿಲ್ಲ. ಇಬ್ಬರೂ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳುವುದರಲ್ಲಿ ಯಾವ ಸಮಸ್ಯೆಯೂ ಬಂದಿರಲಿಲ್ಲ. ರೆಸ್ಟೋರೆಂಟ್ ತಲುಪಿ ಮಾತನಾಡುತ್ತಲೇ ಊಟ ಶುರು ಮಾಡಿದ್ದರು ಇಬ್ಬರು. ಅರ್ಧ ಊಟ ಮುಗಿದಾಗ ಭಾರ್ಗವನ ಕರೆ ಬಂದಿತ್ತು ಆಯುಷ್ಗೆ. ಆಫೀಸಿನ ವಿಚಾರವಾಗಿ ಕರೆ ಮಾಡಿದ್ದವ ಮಾತಾಡಿ ಕಾಲ್ ಕಟ್ ಮಾಡಿದ್ದ. ನನ್ನ ಅಣ್ಣನ ಮೇಲೆ ನನಗೆ ತುಂಬ ಪ್ರೀತಿ ಅಮ್ಮು, ಅವನು ಅಂದರೆ ನನಗೆ ಜೀವ ಎಂದ ಆಯುಷ್ ಮಾತಿಗೆ. ತನ್ನ ಕುಟುಂಬದ ಬಗ್ಗೆ ಹೇಳಿದ್ದನವ, ಆದರೆ ತಾನು ಮತ್ತೆ ಭಾರ್ಗವ್ ಅವಳಿ ಜವಳಿ, ಇಬ್ಬರೂ ನೋಡಲು ಒಂದೇ ಥರ ಎಂದು ಹೇಳಿರಲಿಲ್ಲ. ಅವಳಿಗೆ ಅದು ಸರ್ಪ್ರೈಸ್ ಇರಲಿ ಎಂದೇ ಹೇಳಿರಲಿಲ್ಲ ಅವ ಬೇಕೆಂದೇ. ಹೌದಾ, ತುಂಬ ಖುಷಿ ಆಗುತ್ತೆ ಆಯುಷ್ ನಿಮ್ಮ ಫ್ಯಾಮಿಲಿ ನೋಡಿದರೆ. ಅಣ್ಣ ಅಮ್ಮ ಅಂದರೆ ಜೀವ ನಿಮಗೆ ಅಲ್ವಾ, you are so lucky ಎಂದಳು ನಗುತ್ತಾ. ನೀನು ಫ್ರೀ ಇದ್ದಾಗ ಹೇಳು, ನಮ್ಮನೆಗೆ ಕರ್ಕೊಂಡು ಹೋಗ್ತೀನಿ, ನನ್ನ ಫ್ಯಾಮಿಲಿನ ಭೇಟಿ ಮಾಡಿಸ್ತೀನಿ, ಆಗ ನೀನು ಆಶ್ಚರ್ಯ ಪಡ್ತೀಯ ಎಂದ ಊಟ ಮಾಡುತ್ತಲೇ. ಅವ ಆಶ್ಚರ್ಯ ಎಂದ ಮಾತು ಅವಳಿಗೆ ಅರ್ಥವಾಗಿರಲಿಲ್ಲ. ಅವಳಿಗೆ ಹೀಗೊಂದು ಗುಟ್ಟಿದೆ ಎಂದು ತಿಳಿದಿರಲಿಲ್ಲ ಇನ್ನೂ. ಖಂಡಿತ ಎಂದಳು. ಇಬ್ಬರೂ ಊಟ ಮುಗಿಸಿ ಮತ್ತೆ ಮಾತನಾಡುತ್ತಲೇ ಹೊರಬಂದು ಕಾರ್ ಹತ್ತಿದರು. ಅವನ ಆಫೀಸಿಗೆ ಹೋಗುವ ದಾರಿಯಲ್ಲಿ ಟ್ರಾಫಿಕ್ನಲ್ಲಿ ನಿಂತಿದ್ದ ಆಯುಷ್. ಅವನ ಪಕ್ಕದಲ್ಲಿಯೇ ಬಂದು ನಿಂತಿತ್ತು ಶರಾವತಿಯವರ ಕಾರ್. ಡ್ರೈವ್ ಮಾಡುತ್ತಿದ್ದ ವಿಶ್ವ ಪಕ್ಕದಲ್ಲಿಯೇ ಇದ್ದ ಆಯುಷ್ನ ಕಾರ್ ನೋಡಿದ. ಜೊತೆಗೆ ಅವನ ಜೊತೆ ಮಾತನಾಡುತ್ತಿದ್ದ ಅಮೃತಾಳನ್ನು ಕಂಡ. ಮೇಡಂ ಕರೆದ ಪಕ್ಕದಲ್ಲಿ ಕುಳಿತಿದ್ದ ಶರಾವತಿಯವರನ್ನು. ಹಾಂ ವಿಶ್ವ ಎಂದವರು ಅವನತ್ತ ನೋಡಿದಾಗ ಅವ ಕಣ್ಸನ್ನೆಯಲ್ಲೇ ಪಕ್ಕದಲ್ಲಿದ್ದ ಆಯುಷ್ ಕಾರ್ ತೋರಿಸಿದ. ಅಮೃತಾ ನಗುತ್ತಾ ಅವನ ಜೊತೆ ಮಾತನಾಡುತ್ತಿದ್ದಳು. ಆಯುಷ್ ಮುಂದಿದ್ದ ದಾರಿ ನೋಡುತ್ತಿದ್ದ. ಪಕ್ಕದಲ್ಲಿದ್ದ ತನ್ನ ತಾಯಿಯ ಕಾರನ್ನು ನೋಡಿರಲಿಲ್ಲ ಅವ. ಅಮೃತಾಳನ್ನು ನೋಡುತ್ತಲೇ ಆಯುಷ್ ಅವಳ ಜೊತೆಯೇ ಊಟಕ್ಕೆ ಹೋಗಿದ್ದನೆಂದು ತಿಳಿಯಿತವರಿಗೆ. ಆ ಹುಡುಗಿ ಅಮೃತಾ ಅಂತ ವಿಶ್ವ, ಅವಳ ಬಗ್ಗೆ ನನಗೆ ಡೀಟೇಲ್ಸ್ ಬೇಕು ಎಂದರು ಗಂಭೀರವಾಗಿ. ಓಕೆ ಮೇಡಮ್ ಎಂದ ವಿಶ್ವ ಸಿಗ್ನಲ್ ಬಿಟ್ಟಾಗ ದಾರಿ ಬದಲಿಸಿ ಮನೆಯತ್ತ ನಡೆದ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್. ಅವರನ್ನು.